ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಜನಪ್ರಿಯ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಫಲಾನುಭವಿಗಳ ಖಾತೆಗೆ ಶನಿವಾರ ಜಮಾ ಮಾಡಲಾಗಿದೆ ಎಂದು ಕೊಪ್ಪಳ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ಅಧ್ಯಕ್ಷರು ರೆಡ್ಡಿ ಶ್ರೀನಿವಾಸ್ ಪ್ರಕಟಣೆ ಮುಖಾಂತರ ಹೇಳಿದ್ದಾರೆ.
ಕೊಪ್ಪಳ ಜಮಾ ಆಗಿರುವ ಫಲಾನುಭವಿಗಳ ಸಂಖ್ಯೆ ಎಂಬತ್ಮೂರು ಸಾವಿರದ ಆರುನೂರ ಮೂವತ್ತೆರಡು, ಕುಷ್ಟಗಿ ಐವತ್ತೊಂಬತ್ತು ಸಾವಿರದ ಎಂಟುನೂರ ನಲವತ್ನಾಲ್ಕು, ಯಲಬುರ್ಗಾ ಐವತ್ತೇಳು ಸಾವಿರದ ಆರುನೂರ ಎಪ್ಪತ್ತು, ಗಂಗಾವತಿ ಒಂದು ಲಕ್ಷ ಒಂಬತ್ತು ಸಾವಿರದ ಎಂಟುನೂರ ಅರವತ್ನಾಲ್ಕು. ಕೊಪ್ಪಳ ಜಿಲ್ಲೆಯ ಒಟ್ಟು ಫಲಾನುಭವಿಗಳ ಸಂಖ್ಯೆ ಮೂರು ಲಕ್ಷ ಇಪ್ಪತ್ತೆರಡು ಸಾವಿರದ ಎರಡುನೂರ ಹತ್ತು. ಜಮಾ ಆಗಿರುವ ಫಲಾನುಭವಿಗಳ ಸಂಖ್ಯೆ ಮೂರು ಲಕ್ಷ ಹದಿಮೂರು ಸಾವಿರದ ಏಳ್ನೂರ ಮೂವತ್ತ್ನಾಲ್ಕು. ಒಟ್ಟು ಮೊತ್ತ ಅರವತ್ತೆರಡು ಕೋಟಿ ಎಪ್ಪತ್ನಾಲ್ಕು ಲಕ್ಷ ಅರವತ್ತೆಂಟು ಸಾವಿರ ರೂಪಾಯಿಗಳು ಫಲಾನುಭವಿಗಳ ಖಾತೆಗೆ ಜಮಾ ಆಗಿರುತ್ತದೆ ಎಂದು ಕೊಪ್ಪಳ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ಅಧ್ಯಕ್ಷರು ರೆಡ್ಡಿ ಶ್ರೀನಿವಾಸ್ ಅವರು ಪತ್ರಿಕಾ ಹಾಗೂ ಮಾಧ್ಯಮ ಮುಖಾಂತರ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ನಮಸ್ಕಾರ ಎಲ್ಲರಿಗೂ. ನಮಸ್ಕಾರ ಎಲ್ಲ ನಮ್ಮ ಕೊಪ್ಪಳ ಜಿಲ್ಲೆಯ ಎಲ್ಲ ನಾಗರಿಕರಿಗೂ ಮತ್ತು ವಿಶೇಷವಾಗಿ ನಮ್ಮ ಕೊಪ್ಪಳ ಜಿಲ್ಲೆಯ ಈ ಗ್ಯಾರಂಟಿ ಸ್ಕೀಮ್ಗಳ ಫಲಾನುಭವಿಗಳು ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು. ತಮಗೆಲ್ಲ ಗೊತ್ತಿದಂತೆ ನಮ್ಮ ಕಾಂಗ್ರೆಸ್ ಸರ್ಕಾರ ಒಂದು ಗ್ಯಾರಂಟಿ ಸರ್ಕಾರ. ಈ ಒಂದು ಗ್ಯಾರಂಟಿ ಸರ್ಕಾರದಲ್ಲಿ ಭಾಳ ಮಹತ್ವವಾದಂಥ ಆ ಸ್ಕೀಮ್ ಮಹತ್ವವಾದಂಥ ಸ್ಕೀಮ್ ಯಾವುದಪ್ಪ ಅಂತಂದರೆ ಅದು ಗೃಹಲಕ್ಷ್ಮಿ. ಈ ಒಂದು ಗೃಹಲಕ್ಷ್ಮಿ ಸ್ಕೀಮ್ ಅಡಿಯಲ್ಲಿ ಇಂದು ಒಂದು ಮೂರು ಎರಡು ಸಾವಿರದ ಇಪ್ಪತ್ತೈದು ದಂದು ಕೊಪ್ಪಳ ಜಿಲ್ಲೆಯಲ್ಲಿ ಸುಮಾರು ಮೂರು ಲಕ್ಷದ ಹದಿಮೂರು ಸಾವಿರದ ಏಳ್ನೂರ ಮೂವತ್ತ್ನಾಲ್ಕು ಫಲಾನುಭವಿಗಳಿಗೆ ತಾಯಂದಿರಿಗೆ ಎರಡು ಸಾವಿರ ರೂಪಾಯಿಯಂತೆ ನೇರವಾಗಿ ಡಿ ಬಿ ಟಿ ಮುಖಾಂತರ ಹಣ ವರ್ಗಾವಣೆ ಮಾಡಲಾಗಿದೆ, ಹಣ ಜ ಜಮಾ ಮಾಡಲಾಗಿದೆ. ಇವತ್ತು ಸುಮಾರು ಅರವತ್ತೆರಡು ಕೋಟಿ ಎಪ್ಪತ್ತು ನಾಲ್ಕು ಲಕ್ಷ ಅರವತ್ತೆಂಟು ಸಾವಿರ ರೂಪಾಯಿಯನ್ನು ಇವತ್ತು ನೇರವಾಗಿ ಅಕೌಂಟ್ ತಾಯಂದಿರಿಗೆ ಅಕೌಂಟ್ನಲ್ಲಿ ಜಮಾ ಮಾಡಲಾಗಿದೆ. ಇದು ನಮ್ಮ ಗ್ಯಾರಂಟಿ ಸರ್ಕಾರ, ಇದು ನಮ್ಮ ಸಿದ್ದರಾಮಯ್ಯ ಅವರ ಸರ್ಕಾರ, ಇದು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರ ಸರ್ಕಾರ ಮತ್ತು ಇದು ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿ ಅವರ ಸರ್ಕಾರ. ಇದು ಕಾಂಗ್ರೆಸ್ ಸರ್ಕಾರ. ನುಡದಂತೆ ನಡೀತಾ ಇದ್ದೀವಿ, ನಡೀತೀವಿ ಅಂತೇಳಿ ಇವತ್ತು ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ಇವತ್ತು ಎಲ್ಲ ತಾಯಂದಿರು ಕೂಡ ಈ ಒಂದು ತಾವು ತಮ್ಮ ತಮ್ಮ ಬ್ಯಾಂಕಿನಲ್ಲಿ ಹೋಗಿ ತಾವು ಈ ಒಂದು ಬ್ಯಾಲೆನ್ಸನ್ನು ಚೆಕ್ ಮಾಡ್ಕೊಳ್ಬೇಕಂತೇಳಿ ನಾನು ಈ ಒಂದು ಫಲಾನುಭವಿಗಳಲ್ಲಿ ನಾನು ಕೈ ಮುಗಿದು ಕೇಳಿಕೊಳ್ಳುತ್ತೇನೆ. ಮತ್ತು ಅದೇ ರೀತಿ ಇದೇ ರೀತಿ ಯಾವ ರೀತಿ ಗೃಹಲಕ್ಷ್ಮಿ ಸ್ಕೀಮ್ ನಡೀತದೆ ಅದೇ ರೀತಿ ಅನ್ನಭಾಗ್ಯ, ಶಕ್ತಿ, ಗೃಹ ಜ್ಯೋತಿ ಮತ್ತು ಇದೇ ರೀತಿ ಯುವನಿಧಿ, ಈ ಒಂದು ಸ್ಕೀಮ್ಗಳು ಕೂಡ ಭಾಳ ಅಚ್ಚುಕಟ್ಟಾಗಿ ನಡೀತಾ ಇದ್ದಾವೆ. ವಿರೋಧ ಪಕ್ಷದವರು ಇದೆಲ್ಲ ಗಮನಿಸಬೇಕು. ತಾವೆಲ್ಲರೂ ಕೂಡ ತಮ್ಮ ಡಿ ಸಿ ಕಚೇರಿಯಲ್ಲಿ ಹೋಗಿ ಈ ಒಂದು ಮಾಹಿತಿ ತಗೋಬೇಕು. ತಾವು ಈ ಒಂದು ಇವತ್ತು ಒಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಎಷ್ಟು ಹಣ ಬಿಡುಗಡೆ ಆಗಿದೆ, ಎಷ್ಟು ಮಂದಿ ಫಲಾನುಭವಿಗಳಿಗೆ ಡಿ ಬಿ ಟಿ ಮುಖಾಂತರ ನಾವು ಅಮೌಂಟ್ ಜಮಾ ಮಾಡಿದ್ವಿ ಅಂತೇಳಿ ಇವತ್ತು ಬಿ ಜೆ ಪಿಯವರು ತಿಳ್ಕೋಬೇಕು. ಇವತ್ತು ನಾನು ಎಲ್ಲ ಫಲಾನುಭವಿಗಳಿಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ, ಇಂಥ ಒಂದು ವಿರೋಧ ಪಕ್ಷದವ್ರ ಮಾತು ಕೇಳಬಾರ್ದು, ವಿರೋಧಿ ಮಾತಾಡೋರ ಮಾತು ಕೇಳಬಾರ್ದು. ನೇರವಾಗಿ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಗ್ಯಾರಂಟಿ ಸರ್ಕಾರ. ಇವತ್ತು ಅದೇ ರೀತಿ ಪ್ರತಿಯೊಂದು ಸ್ಕೀಮು ಕೂಡ ಅಚ್ಚುಕಟ್ಟಾಗಿ ನಡೀತಾ ಇದೆ ನಮ್ಮ ಜಿಲ್ಲೆಯಲ್ಲಿ. ನಮ್ಮ ಜಿಲ್ಲೆಯಲ್ಲಿ ಇವತ್ತೆಲ್ಲ ಫಲಾನುಭವಿಗಳಿಗೆ ಇವತ್ತು ನೇರವಾಗಿ ಡಿ ಬಿ ಟಿ ಮುಖಾಂತರ ಹಣ ಜಮಾ ಆಗಿದೆ. ಜಮಾ ಆಗಲಿಕ್ಕೆ ಕಾರಣೀಭೂತರಾದಂಥ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಈ ಒಂದು ಯೋಜನೆಗಳಿಗೆ ಸಂಬಂಧಪಟ್ಟಂಥ ಎಲ್ಲ ಸಚಿವರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ್ ತಂಗಡಿಯವರು, ಜಿಲ್ಲೆಯಲ್ಲಿ ಲೋಕಸಭಾ ಸದಸ್ಯರು, ಶಾಸಕರುಗಳು, ಮಾಜಿ ಶಾಸಕರುಗಳು, ಮಾಜಿ ಲೋಕಸಭಾ ಸದಸ್ಯರುಗಳು, ಕಾಡಾ ಅಧ್ಯಕ್ಷರುಗಳು, ಇವರೆಲ್ಲರನ್ನೂ ಕೂಡ ವಿಶೇಷವಾದಂಥ ಫಲಾನುಭವಿಗಳ ಪರವಾಗಿ ಅವರಿಗೆ ಅಭಿನಂದನೆಗಳು, ಧನ್ಯವಾದಗಳು ತಿಳಿಸ್ತೀನಿ. ಮತ್ತು ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ವಿಧಾನಸಭಾ ಕ್ಷೇತ್ರವಾರು ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಕೊಪ್ಪಳ ಎಂಬತ್ತ್ಮೂರು ಸಾವಿರದ ಆರುನೂರ ಮೂವತ್ತೆರಡು ಫಲಾನುಭವಿಗಳಿಗೆ ಇವತ್ತು ಡಿ ಬಿ ಟಿ ಮುಖಾಂತರ ಎರಡು ಸಾವಿರ ರೂಪಾಯಿ ನಾವು ಜಮಾ ಮಾಡಲಾಗಿದ್ವಿ. ಮತ್ತು ಅದೇ ರೀತಿ ಕನಕಗಿರಿ ಮತ್ತು ಕಾರಟಗಿ ಗಂಗಾವತಿ ಒಂದು ಲಕ್ಷದ ಒಂಬತ್ತು ಸಾವಿರದ ಎಂಟುನೂರ ಅರವತ್ತ್ನಾಲ್ಕು ಫಲಾನುಭವಿಗಳೇ ನಾವು ಇವತ್ತು ಜಮಾ ಮಾಡಿದ್ವಿ. ಅದೇ ರೀತಿ ಯಲಬುರ್ಗಾ ಐವತ್ತೊಂಬತ್ತು ಸಾವಿರದ ಎಂಟುನೂರ ನಲವತ್ತ್ನಾಲ್ಕು ಫಲಾನುಭವಿಗಳಿಗೆ ಜಮಾ ಮಾಡಲಾಗಿದೆ. ಮತ್ತು ಕುಷ್ಟಗಿ ಅರವತ್ತ್ಮೂರು ಸಾವಿರದ ಒಂಬೈನೂರ ನಲವತ್ತೇಳು ಫಲಾನುಭವಿಗಳಿಗೆ ನಾವು ಇವತ್ತು ಡಿ ಬಿ ಟಿ ಮುಖಾಂತರ ಹಣವನ್ನು ವರ್ಗಾವಣೆ ಮಾಡಲಾಗಿದೆ, ಜಮಾ ಮಾಡಲಾಗಿದೆ ಅವರವರ ಅಕೌಂಟ್ಗೆ. ಮೂರು ಲಕ್ಷದ ಹದಿಮೂರು ಸಾವಿರದ ಏಳ್ನೂರ ಮೂವತ್ತ್ನಾಲ್ಕು ಫಲಾನುಭವಿಗಳು ಟೋಟಲಿ ಐದು ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಮೂರು ಲಕ್ಷದ ಹದಿಮೂರು ಸಾವಿರದ ಏಳ್ನೂರ ಮೂವತ್ತ್ನಾಲ್ಕು ಫಲಾನುಭವಿಗಳಿಗೆ ಸುಮಾರು ಅರವತ್ತೆರಡು ಕೋಟಿ ಅರವತ್ತೆಂಟು ಲಕ್ಷದ ಅರವತ್ತೆರಡು ಕೋಟಿ ಎಪ್ಪತ್ನಾಲ್ಕು ಲಕ್ಷದ ಅರವತ್ತೆಂಟು ಸಾವಿರ ರೂಪಾಯಿಯನ್ನು ಇವತ್ತು ನೇರವಾಗಿ ಅಮೌಂಟು ಜಮಾ ಮಾಡಲಾಗಿದೆ, ಅವರವರ ಅಕೌಂಟ್ಗೆ ಜಮಾ ಮಾಡಲಾಗಿದೆ. ನಮಸ್ಕಾರ.